ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವೈಟ್ ಹೇರ್ಸ್ ಅನ್ನೋದು ಇವಾಗಂತೂ ತುಂಬ ಕಾಮನ್ ಆಗಿಬಿಟ್ಟಿದೆ. ಚಿಕ್ಕ ಮಕ್ಳಿಗೆ, ದೊಡ್ಡೋರಿಗೆ, ಎಲ್ರಿಗೂ ಕೂಡ ಬರ್ತಿದೆ. ಸೊ ನಾನು ವೈಟ್ ಹೇರ್ಸ್ ಯಾಕೆ ಬರುತ್ತೆ ಅನ್ನೋ ಒಂದು ಕಾರಣಗಳನ್ನ ಸುಮಾರು ವೀಡಿಯೋಸಲ್ಲಿ ಹೇಳಿದ್ದೀನಿ. ಸೊ ಹಾಗಾಗಿ ಇಲ್ಲೂ ಕೂಡ ಹೇಳೋದು ಬೇಡ, ರಿಪೀಟ್ ಮಾಡೋದು ಬೇಡ ಅಂತ ನಾನು ಮಾಡಿಲ್ಲ. ಸೊ ನಿಮ್ಗೇನಾದರೂ ವೈಟ್ ಹೇರ್ಸ್ ಯಾಕೆ ಬರುತ್ತೆ ಅನ್ನೋ ರೀಸನ್ ಗೊತ್ತಾಗಬೇಕು ಅಂದರೆ ನನ್ನ ಓಲ್ಡ್ ವೀಡಿಯೋಸ್ನ ನೀವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಅಲ್ದಲೇ ಸುಮಾರು ರೀಸನ್ಸ್ಗಳಿಂದನೂ ನಮಗೆ ವೈಟ್ ಹೇರ್ಸ್ ಬರೋ ಅಂಥದ್ದು. ಸೊ ನಮಗೆ ಮೇಯ್ನಾಗಿ ವಿಟಮಿನ್ಸು, ಮಿನರಲ್ಸು ಕೊರತೆ ಆದಾಗೂ ಕೂಡ ನಮಗೆ ವೈಟ್ ಹೇರ್ಸ್ ಬರುತ್ತೆ. ಮತ್ತು ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಹೀರೆಕಾಯಿ ಅಥವಾ ಸೋರೆಕಾಯಿನ ಹಾಕಿ ನಾವು ಕುದಿಸಿ ಮಾಡಿರುವಂಥ ಆಯಿಲನ್ನು ಹಚ್ಚೋದ್ರಿಂದ ವೈಟ್ ಹೇರ್ಸ್ ಬ್ಲ್ಯಾಕ್ ಆಗುತ್ತೆ ಅನ್ನೋದನ್ನು ನಾನು ಹೇಳಿದ್ದೀನಿ. ಆಲ್ಮೋಸ್ಟ್ ಒಂದೊಂದು ವಿಡಿಯೋನ ಹಾಕಿದ್ದೀನಿ, ನಾನು ಮೇಲೆ ಲಿಂಕ್ ಕೊಡ್ತೀನಿ. ಆ ವಿಡಿಯೋ ನೋಡಿದ ನಂತರ ನೀವು ಈ ವಿಡಿಯೋನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಏಂತಕ್ಕೆ ನಾವು ಸೋರೆಕಾಯನ್ನು ಅಥವಾ ಹೀರೆಕಾಯಿ ಎರಡನ್ನೂ ಕೂಡ ಯಾಕೆ ನಾವು ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಅದನ್ನು ಕುದಿಸಿ ಹಚ್ಚಬೇಕು ಅನ್ನೋ ಒಂದು ಫುಲ್ ಇನ್ಫಾರ್ಮೇಷನ್ ನಿಮಗೆ ಆ ವಿಡಿಯೋದಲ್ಲಿ ಸಿಗುತ್ತೆ. ನೋಡಿಲ್ಲ ಅಂದರೆ ಒಂದ್ಸಲ ಆ ವಿಡಿಯೋ ನೋಡಿ, ಆ ನಂತರ ಈ ವಿಡಿಯೋ ನೋಡಿ, ನಿಮಗೆ ಫುಲ್ ನೀಟಾಗಿ ಅರ್ಥ ಆಗುತ್ತೆ. ಮತ್ತು ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ ಈ ಆಯಿಲ್ನ ಯೂಸ್ ಮಾಡೋದಕ್ಕೆ. ಪ್ರಪಂಚದ ಒಂದು ಬೆಸ್ಟ್ hair ಆಯಿಲ್ ಅಂತಲೇ ಹೇಳ್ಬೋದು. ಇದನ್ನು ಸೋರೆಕಾಯಿ ಅಂತ ಕರೀತಾರೆ. ತುಂಬ ದಿವಸದಿಂದ ಇದನ್ನು ಹುಡುಕ್ತಾ ಇದ್ದೆ. ಸೊ ನಾನು ಕೂಡ ತುಂಬ ದಿವಸದಿಂದ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ. ಬಾಟಲ್ ಗಾರ್ಡ್ ಅಂತ ಕೂಡ ಕರೀತಾರೆ. ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಎಳೆ ಬಿಸಿಲಿನಲ್ಲಿ ಒಂದು ದಿವಸ ಸ್ವಲ್ಪ ಒಣಗಿಸ್ಕೊಳ್ಬೇಕು. ತುಂಬ ಒಣಗೋ ಅವಶ್ಯಕತೆ ಇಲ್ಲ, ಹಸಿ ಆಗಬಾರ್ದು. ಹಾಗಾಗಿ ಒಂದು ಸ್ವಲ್ಪ ಎಳೆ ಬಿಸಿಲಿನಲ್ಲಿ ಒಣಗಿಸ್ಕೊಳ್ಳಿ. ಇದನ್ನ ಒಣಗಿಸ್ಕೊಂಡಿದ್ದಾದಮೇಲೆ ಒಂದು ಬಾಟಲ್ಗೆ ಹಾಕ್ಕೊಳ್ಳಿ ಅದನ್ನು. ಹಾಗೆ ಒಂದು ಸ್ಪೂನಷ್ಟು ನಾನು ಮೆಂತ್ಯ ತೊಗೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು ಕಲೋಂಜಿ ಸನ್ನ ತೊಗೊಳ್ತಾ ಇದ್ದೀನಿ. ನೀವು ಎಷ್ಟು ಆಯಿಲ್ ಕ್ವಾಂಟಿಟಿ ಜಾಸ್ತಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಈ ಒಂದು ಐಟಮ್ಸ್ಗಳು. ಹಾಗೆ ನಾನು ಇದಕ್ಕೆ ಹರಳೆಣ್ಣೆ ಕೂಡ ಹಾಕ್ತಾಯಿದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀರಾ ಅಂದರೆ ಆಯಿಲ್ ಕೂಡ ಕ್ವಾಂಟಿಟಿ ಜಾಸ್ತಿ ಬೇಕು. ಸೊ ನಾನು ನಿಮಗೆ ಹರಳೆಣ್ಣೆ ಅಷ್ಟು ಇಷ್ಟ ಆಗಲ್ಲ ಅಂದರೆ ನೀವು ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಎರಡೂ ಈಕ್ವಲ್ ಪೋರ್ಷನಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ಹರಳೆಣ್ಣೆ ಜಾಸ್ತಿನೇ ತೊಗೊಂಡಿದ್ದೀನಿ, ಏಕೆಂದರೆ ಹರಳೆಣ್ಣೆ ನಮ್ಮ ಕೂದಲನ್ನು ಬ್ಲ್ಯಾಕ್ ಮಾಡೋದಕ್ಕೆ, ನ್ಯಾಚುರಲಾಗಿ ಬ್ಲ್ಯಾಕ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇವೆಲ್ಲದ್ರ ಜೊತೆ ನಾನು ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ, ಅದನ್ನು ನಾನು ಸಿಕ್ಕಿದಾಗ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಅಂದರೆ ಅದನ್ನು ಕೂಡ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಳ್ತೀನಿ. ನಮ್ಗೆ ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೊಳ್ಬೋದು, ಅದಕ್ಕೋಸ್ಕರ. ಸೊ ಇದನ್ನು ಕೂಡ ಇದೇ ಬಾಟಲ್ಗೆ ಹಾಕಿ ಒಂದು 5 ಡೇಸು ಎಳೆ ಬಿಸಿಲಲ್ಲಿ ಇದ್ದ ಬಾಟಲ್ನ ಅಲ್ಲಿ ಇಟ್ಟು ನಾವು ಇದನ್ನು ಎಣ್ಣೆಲಿರೋ ಈ ಒಂದು ಅಂಶಗಳೆಲ್ಲ ಎಣ್ಣೆಯಲ್ಲಿ ನೀಟಾಗಿ ಬಿಟ್ಕೊಳ್ಳುತ್ತೆ. ಸೊ ಈ ಬೆಟ್ಟದ ನೆಲ್ಲಿಕಾಯಿ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಇದನ್ನು ಒಂದು 5 ಡೇಸು ಎಳೆ ಬಿಸಿಲಿನಲ್ಲಿ ಹಾಗೆ ಬಿಡಬೇಕು. ಇದನ್ನು ನಾವು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ಪೇಷನ್ಸ್ ಬೇಕು, ಟೈಮ್ ಬೇಕು, ಬಟ್ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ. ಸೊ ಸುಮಾರು ಜನ ಕೇಳ್ತೀರಾ ನಿಮಗೆ ಈ ಒಂದು ಆಯಿಲ್ನ ಹೇಗೆ ಪ್ರಿಪೇರ್ ಮಾಡೋದು, ಯಾರು ಹೇಳಿದ್ದು ಅಂತ ಕೇಳ್ತಿರ್ತೀರ. ಇದನ್ನು ನನ್ನ ಫ್ರೆಂಡು ಬೆಂಗಳೂರಲ್ಲಿದ್ದಾರೆ. ಸೊ ಅವ್ರ ಮನೆ ಹತ್ರನೇ ಕೇರಳಿಯನ್ಸ್ ಒಬ್ಬರು ಅಜ್ಜಿ ಇದ್ದಾರೆ, ಅವ್ರು ಹೇಳಿದರು. ನಾನು ಇದನ್ನು ಟ್ರೈ ಮಾಡಿ ತುಂಬ ದಿವಸದಿಂದ ಯೂಸ್ ಮಾಡ್ತಾಯಿದ್ದೀನಿ. ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ. ಸೊ ಪ್ರಪಂಚದಲ್ಲೇ ಒಂದು ಬೆಸ್ಟ್ hair ಆಯಿಲ್ ಅಂತಲೇ ಹೇಳ್ಬೋದು. ಸೊ ಈ ಆಯಿಲ್ನ ಖಂಡಿತ ಯೂಸ್ ಮಾಡಿ. ಒಂದು 6 ಮಂತ್ವರೆಗೂ ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ಖಂಡಿತ ಒಂದು ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ಒಂದು ಪಾತ್ರೆ ತೊಗೊಂಡು ನಾವು ಏನು ಆ ಬಾಟಲಲ್ಲಿ ಹಾಕಿ ಇಟ್ಕೊಂಡಿದ್ವೋ ಆಯಿಲು ಅದೆಲ್ಲದನ್ನು ಕೂಡ ಆ ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು. ಹಾಗೆ ಇದಕ್ಕೆ ಒಂದು ಬಟ್ಲಷ್ಟು ನಾನು ಕರ್ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕರ್ಬೇವಿನ ಸೊಪ್ಪು ಏನಂದರೆ ನಮ್ಮ ಒಂದು ವೈಟ್ ಹೇರ್ಸ್ನ ಬ್ಲ್ಯಾಕ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದರಿಂದಾಗಿ ಕರ್ಬೇವಿನ ಸೊಪ್ಪನ್ನು ಕೂಡ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಒಂದು 5ರಿಂದ 10 ನಿಮಿಷ ಟೈಮ್ ತೊಗೊಳುತ್ತೆ. ಹೈ ಫ್ಲೇಮ್ ಇಟ್ಕೊಳ್ಬೇಡಿ, ಯಾಕೆಂದರೆ ಆಯಿಲ್ ಸೀದೋಗುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ನಾವು ಇದನ್ನು ಕ್ಲೀನಾಗೆ ಕೈಯಾಡ್ತಾ ಇರಬೇಕು, ಏಕೆಂದರೆ ಅದೆಲ್ಲ ಒಂದೇ ಕಡೆ ಕುತ್ಕೊಂಡು ಸೀದೋಗ್ಬಿಡುತ್ತೆ. ಸೊ ನಮಗೆ ಇದನ್ನು ಮಾಡ್ಕೊಳ್ಳೋಕ್ಕೆ ಒಂದಿಷ್ಟು ಪೇಷನ್ಸ್ ಬೇಕು. ಸೊ ಲೋ ಫ್ಲೇಮಲ್ಲೇ ಒಂದು 5ರಿಂದ 10 ನಿಮಿಷ ನೀಟಾಗಿ ಅದು ಅದರಲ್ಲಿರುವಂಥ ಅಂಶಗಳೆಲ್ಲ ಆಯಿಲ್ನಲ್ಲಿ ಬಿಡಬೇಕು. ಅಲ್ಲಿವರೆಗೂ ಅದನ್ನು ಕುದಿಸ್ಕೊಳ್ಬೇಕು. ನಾವು ಈ ಆಯಿಲ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡಿರೋ ಅಂಥ ಪದಾರ್ಥಗಳಲ್ಲಿ ಮೆಂತ್ಯ ನಿಮಗೆ ಗೊತ್ತಿದೆ. ಮೆಂತ್ಯ ನಮ್ಮ hair ಕೇರ್ಗೆ ತುಂಬಾ ಒಳ್ಳೆಯದು. ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ hair ಗ್ರೋತ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕಲೋಂಜಿ ಸೀಡ್ಸು ಇದು ಕೂಡ ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ಒಂದು ಸೋರೆಕಾಯಿನ ತುಂಬ ದಿವಸದಿಂದ ಹುಡುಕ್ತಾ ಇದ್ದೆ, ಇವಾಗ ಸಿಕ್ತು. ಆ್ಯಂಡ್ ನಿಮಗೆ ವೀಡಿಯೋ ಮಾಡಿ ತೋರಿಸ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಈ ಥರ ನೊರೆ ನೊರೆ ಎಲ್ಲ ಕಡಿಮೆ ಆದಮೇಲೆ ಈ ಥರ ಆಯಿಲು ನಮಗೆ ರೆಡಿ ಆಗಿರುತ್ತೆ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡಿಕೊಂಡ್ರೆ ನಮಗೆ ಸಾಕು. ಇಷ್ಟು ಕಾಯಿಸ್ಕೊಂಡ್ರೆ ಸಾಕು. ಇದಕ್ಕೂ ಮೀರಿನ ಕಾಯಿಸ್ಕೊಂಡ್ರೆ ಆಯಿಲು ಕಲರ್ ಚೇಂಜ್ ಆಗಿಬಿಡುತ್ತೆ ಮತ್ತು ಸೀದೋಗ್ಬಿಡುತ್ತೆ. ನಮಗೆ ಇಷ್ಟರವರೆಗೂ ನಾವು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದು ಆಫ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ತಣ್ಣಗಾದಮೇಲೆ ನಾವು ಒಂದು ಬಾಟಲಲ್ಲಿ ಹಾಕಿ ಸೋಸಿ ನಾವು ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾವು ಒಂದು ವರ್ಷ ಇಟ್ಕೊಂಡ್ರೂ ಈ ಆಯಿಲು ಕೆಡೋದಿಲ್ಲ. ನೀವು ಕ್ವಾಂಟಿಟಿ ಜಾಸ್ತಿ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಆಯಿಲ್ ಇತ್ತಲ್ಲ, ಹಾಗಾಗಿ ಕ್ವಾಂಟಿಟಿ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದ್ರೆ ಅಲ್ವಾ, ಆಯಿಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಟೆಕ್ಸ್ಚರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಒಂದು ಪವರ್ಫುಲ್ hair ಆಯಿಲ್ ಅಂತಲೇ ಹೇಳ್ಬೋದು. ಹಾಗೆ ನಾವು ನೆಲ್ಲಿಕಾಯಿಯನ್ನು, ಬೆಟ್ಟದ ನೆಲ್ಲಿಕಾಯಿನ ಯೂಸ್ ಮಾಡಬೇಕು. ಬೆಟ್ಟದ ನೆಲ್ಲಿಕಾಯಿ ಕೂಡ ನಮ್ಮ ಕೂದಲನ್ನ ಕಪ್ಪು ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಬೆಟ್ಟದ ನೆಲ್ಲಿಕಾಯಿ ಪೌಡರ್ ಇತ್ತು ಅಂತಂದರೆ ಅದನ್ನು ಕೂಡ ನೀವು ಆಯಿಲ್ನ ಕುದಿಸ್ತೀರ ಆ ಟೈಮಲ್ಲಿ ಕೂಡ ಹಾಕ್ಕೊಳ್ಬೋದು, ಅದನ್ನು ಕೂಡ ಹಾಕ್ಕೊಳ್ಬೋದು. ಸೊ ಇದನ್ನೆಲ್ಲ ನೀಟಾಗಿ ಸೋಸ್ಕೊಂಡ್ಮೇಲೆ ಇದನ್ನು ಒಂದೆರಡು ಸಲ ನೀಟಾಗಿ ಸೋಸ್ಕೊಳ್ಬೇಕು. ಇದು ಸ್ವಲ್ಪ ಕಪ್ಪು ಕಪ್ಪುಗೆಲ್ಲ ಇರುತ್ತಲ್ಲ, ಹಾಗಾಗಿ ಇದು ಇನ್ನೊಂದು ಸಲ ನಾನು ಸೋಸಿ ಒಂದು ಬಾಟಲಲ್ಲಿ ಹಾಕಿ ಇಟ್ಕೊಳ್ತೀನಿ. ಸೊ ನೀವು ಇದನ್ನು ಆಯಿಲ್ನ ಅಪ್ಲೈ ಮಾಡಬೇಕಾದ್ರೆ ಜಸ್ಟ್ ಅಪ್ಲೈ ಮಾಡಬೇಡಿ, ಸ್ಕಾಲ್ಫಿಗೆ ಅಪ್ಲೈ ಮಾಡಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಮಸಾಜ್ ಕೊಡಿ. ಮಸಾಜ್ ಕೊಟ್ಟು ಒಂದು 2 ಅವರ್ಸ್ ಬಿಟ್ಟು ನೀವು hair ವಾಶ್ನ ಮಾಡ್ಬೋದು. ಮಾಮೂಲಿ ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಅದನ್ನು ಶಾಂಪು ಯೂಸ್ ಮಾಡಿ.
ಇಲ್ಲ ಅಂತಂದರೆ ನೀವು ನೈಟ್ ಹಚ್ಚಿ ನೀವು ಮಾರ್ನಿಂಗ್ ಕೂಡ hair ವಾಶ್ ಮಾಡ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಹಾಗೆ ಬಾಯ್ಸು ಎಲ್ಲರೂ ಕೂಡ hair ಪ್ಯಾಕ್ಗಳನ್ನ ಹಾಕೋದಕ್ಕೆ ಅಷ್ಟು ಕಂಫರ್ಟಬಲ್ ಅವರು ಅಷ್ಟು ಇಷ್ಟಪಡೋದಿಲ್ಲ. ಸೊ ಈ ಥರ hair ಆಯಿಲ್ನ ಮಾಡಿದ್ರೆ ಸೊ ಬಾಯ್ಸ್ ಕೂಡ ಆರಾಮ್ಸೆಯಾಗಿ ಯೂಸ್ ಮಾಡ್ತಾರೆ. ಸೊ ಚಿಕ್ಕ ಮಕ್ಳಿಗೆ ಕೂಡ ಹಚ್ಬೋದು, ಏನು ಪ್ರಾಬ್ಲಮ್ಸ್ ಆಗೋದಿಲ್ಲ. ನಾವು ವೈಟ್ ಹೇರ್ಸ್ ಆದಮೇಲೆ ಹಚ್ಚೋದ್ಕಿಂತ ಆಗದಲೇ ಇದ್ದಾಗ ಕೂಡ ನಾವು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಕೂಡ ನಮ್ಮ ಫ್ಯೂಚರಲ್ಲಿ ವೈಟ್ ಹೇರ್ಸ್ ಖಂಡಿತ ಬರೋದಿಲ್ಲ. ಸೊ ಇದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ವೈಟ್ ಹೇರ್ಸ್ ಆಗಿರೋರೇ ಹಚ್ಚಬೇಕು ಅಂತ ಏನಿಲ್ಲ, ಎಲ್ಲರೂ ಕೂಡ ಈ ಆಯಿಲ್ನ ಯೂಸ್ ಮಾಡಬಹುದು, ಏನೂ ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ನನ್ನ ಹಸ್ಬೆಂಡಿಗೆ ಕೂಡ ತುಂಬ ದಿವಸದಿಂದ ಇದನ್ನು hair ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಅವ್ರ hair ಪ್ಯಾಕ್ಗಳು ಇವೆಲ್ಲ ಅಷ್ಟು ಇಷ್ಟಪಡೋದಿಲ್ಲ. hair ಆಯಿಲ್ ಆದರೆ ಚೆನ್ನಾಗಿ ಯೂಸ್ ಮಾಡ್ತಾರೆ, ಇಷ್ಟಪಟ್ಟು ಹಚ್ಕೊಳ್ತಾರೆ. ಸೊ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ, hair ಕೂಡ ತುಂಬ ಸಾಫ್ಟ್ ಆಗುತ್ತೆ. ಸೊ hair ವಾಶ್ ಮಾಡಿದ್ಮೇಲೆ ನಮ್ಗೆ ಫೀಲೇ ಒಂಥರ ಇರುತ್ತೆ, ಅಷ್ಟು ಚೆನ್ನಾಗಿ ಒಂದು ರಿಸಲ್ಟ್ ಸಿಗುತ್ತೆ. ಮತ್ತು hair ತುಂಬ ಸಾಫ್ಟಾಗಿರುತ್ತೆ. ಸೊ ಯೂಸ್ ಮಾಡ್ತಾ ಮಾಡ್ತಾ hair ಕೂಡ ತುಂಬ ಚೆನ್ನಾಗಿ ಬ್ಲ್ಯಾಕ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ನಾನು ಇಲ್ಲಿ ಸೋರೆಕಾಯಿನ ಯಾಕೆ ಯೂಸ್ ಮಾಡಿದ್ದೀನಿ ಅಂತ ನಿಮಗೆ ಪ್ರಾಪರಾಗಿ ಗೊತ್ತಾಗಬೇಕು ಅಂತಂದರೆ ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಹೀರೆಕಾಯಿನ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತ. ಆ ವಿಡಿಯೋ ನೋಡಿದ್ರೆ ನಿಮಗೆ ಈ ವಿಡಿಯೋದಲ್ಲಿ ನಾನು ಯಾಕೆ ಸೋರೆಕಾಯಿನ ಯೂಸ್ ಮಾಡಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿಲ್ಲ ಅಂದರೆ ಆ ವಿಡಿಯೋನ ನಾನು ಒಂದು ಸಲ ಚೆಕ್ ಮಾಡಿ, ಆ ವಿಡಿಯೋ ನೋಡಿದ್ರೆ ನಾನು ಇಲ್ಲಿ ಯಾಕೆ ಈ ಒಂದು ತರಕಾರಿನ ಯೂಸ್ ಮಾಡಿದ್ದೀನಿ ಅನ್ನೋದು ನಿಮಗೆ 100% ಗೊತ್ತಾಗುತ್ತೆ. ಆಗ ನೀವು ಯೂಸ್ ಮಾಡೋದಕ್ಕೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಭಯ ಇಲ್ದಲೇ ಈ ಒಂದು hair ಆಯಿಲ್ನ ಅಪ್ಲೈ ಮಾಡ್ತೀರಾ. ಸೊ ನೋಡಿಲ್ಲ ಅಂದರೆ ಆ ವಿಡಿಯೋನ ನಾನು ಲಿಂಕ್ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಆ ವಿಡಿಯೋ ನೋಡಿ ನೀವು ಈ ವಿಡಿಯೋ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. ನಾನು ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಜೆನ್ಯೂನ್ ವೀಡಿಯೋಸ್ ಆಗಿರುತ್ತೆ.